ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನೋಡಿ, ಈ ಸುಪ್ನಾತಿಗೆ ತೋರಿಸ್ತಿದ್ದೀವಲ್ಲ, ಇವಳಿಂದಾನೇ ಇವತ್ತು ದರ್ಶನ ಜೈಲಿಗೆ ಸೇರೋಕ್ಕೆ ಕಾರಣ ಆಯಿತು ಅಂದರೂ ಕೂಡ ತಪ್ಪಾಗಿರೋದಿಲ್ಲ. ಇವಾಗ ವಿಜಯಲಕ್ಷ್ಮಿಯವ್ರಿಗೆ ಒಂಥರ ಪಾಪ ಟೆನ್ಷನು. ಸದ್ಯ ಅವ್ರಿಗೆ ಗೊತ್ತಿರೋಂಥ ಜೈಲಧಿಕಾರಿಗಳ ಬಳಿ ಮನವಿ ಕೂಡ ಮಾಡಿದ್ದಾರಂತೆ. ಮತ್ತೆ ಒಳಗಡೆ ಏನಾದರೂ ಭೇಟಿ ಗೀಟಿ ಮಾಡಿ ಮತ್ತೊಂದು ಅದಂತರ ಆಗುತ್ತೆ, ಆ ದಯವಿಟ್ಟು ಪವಿತ್ರ ಮತ್ತು ದರ್ಶನ್ನ ಭೇಟಿ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತಲೂ ಕೂಡ ಹೇಳ್ಕೊಂಡಿದ್ದ ಕೇಳ್ಕೊಂಡಿದ್ದಾರಂತೆ. ಅದಕ್ಕೆ ಜೈಲಧಿಕಾರಿಗಳು ಕೂಡ ಸೂಕ್ತವಾಗಿ ಸ್ಪಂದಿಸಿದ್ದಾರೆ ಅಂತ ಇದೀಗ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಮತ್ತಿನ್ನೊಂದು ಏನಪ್ಪ ಅಂತಂದರೆ, ಈ ದರ್ಶನ್ ಇವತ್ತು ಜೈಲಿಗೆ ಹೋಗಿ ಕೂರೋದಕ್ಕೆ ಪ್ರಮುಖವಾದ ಕಾರಣನೇ ಇವಳು. ಆದರೆ ಇವಾಗ ತನಿಖೆ ಸಮಯದಲ್ಲಿ ಒಂದು ಶಾಕಿಂಗ್ ಸುದ್ದಿ ಒಂದು ಹೇಳಿದ್ದಾಳೆ. ಇವಳೆ ಎ ಒನ್ ಆರೋಪಿ, ಎ ಟು ಆರೋಪಿ ದರ್ಶನ್ ಆಗಿರೋದ್ರಿಂದ ನಾನು ಬರೀ ಚಪ್ಪಲಿಲಿ ಹೊಡೆದಿದ್ದೆ ಅಷ್ಟೇ, ನನಗಿಂತಲೇ ಮುಂಚೆ ದರ್ಶನ್ ಆಗಲೇ ಹೋಗಿ ಹೊಡೆದಾಗಿತ್ತು. ಮತ್ತೆ ನಾನು ಒಂದೇ ಒಂದು ಸರಿ ನಾನು ಚಪ್ಪಲಿಲಿ ಹೊಡೆದು ಮಾತ್ರ ಬಂದು ಅಂತಿದ್ದು, ಆಮೇಲೆ ಹೊಡೆದಿದ್ದು ಒದ್ದಿದ್ದು ಎಲ್ಲ ದರ್ಶನ್ನೇ. ಸೊ ಅವನು ಕೊಲೆಯಾಗಿ ನಾನು ಸತ್ತಿದ್ರೆ ಅದಕ್ಕೆ ದರ್ಶನ್ ಕಾರಣ ಹೊರತ್ಬಿಟ್ಟು ನಾನಂತೂ ಕಾರಣ ಅಲ್ಲ. ದಯವಿಟ್ಟು ನನ್ನನ್ನಂತೂ ಮಧ್ಯಕ್ಕೆ ಎಳಿಬೇಡಿ, ನನಗಿದಕ್ಕೆ ಸಂಬಂಧ ಏನಿಲ್ಲ, ದರ್ಶನೇ ಕೊಲೆ ಮಾಡಿದ್ದು ಅಂತೇಳಿ ಅವಳೇ ಇಲ್ಲಿ ತಪ್ಪೊಪ್ಪಿಗೆ ಮಾಡಿದ್ದಾಳಂತೆ. ಸದ್ಯ ನೋಡ್ರಪ್ಪ, ಹೇಳ್ತಿದ್ರಲ್ಲ, ಓ ಅವಳು ಹೆಂಡ್ತಿ, ಅವಳು ಇಟ್ಕೊಂಡವಳು, ಅವಳು ಯಾವಳು ಬೈದ್ಬಿಟ್ರೆ ಯಾವನಾದ್ರು ಸುಮ್ಮನಿರ್ತಾನ? ಸುಮ್ಮನಿರೋದಿಲ್ಲ. ಈಗ ದರ್ಶನ್ ಸುಮ್ಮನಿಲ್ದೆ ಮಾಡಿದ ತಪ್ಪಿಗೆ ಈಗ ಪವಿತ್ರನೇ ದರ್ಶನ್ಗೆ ಹಾಕ್ಕೊಟ್ಟಿದ್ದಾಳಂತೆ. ನಾನಂತೂ ಕೊಲೆ ಮಾಡಿಲ್ಲ, ಬರೀ ನಾನು ಚಪ್ಪಲಿ ಹೊಡೆದಿದ್ದು, ಕೊಲೆ ಮಾಡ್ದವನು ಅವನಿಗೆ ಶಿಕ್ಷೆ ಕೊಡಿ, ನನಗಿದಕ್ಕೆ ಎಳಿಬೇಡಿ ಅಂತ ಹೇಳಿ ಕೇಳಿದ್ದಾಳಂತೆ. ನೋಡ್ರಪ್ಪ ಅಂಧಾಭಿಮಾನಿಗಳೇ, ಕೇಳ್ಕೊಳ್ಳಿ. ಧನ್ಯವಾದ.